ಹಾಯ್ ಹಲೋ ನಮಸ್ತೆ, ತುಳುನಾಡು ಸೊಬಗು ಯೂಟ್ಯೂಬ್ ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಕ್ಕಯ್ಯ. ಇವತ್ತು ನಾನು rava Puri ಮತ್ತು ಆಲೂಗಡ್ಡೆ ಬಾಜಿಯನ್ನು ಹೇಗೆ ಮಾಡೋದು ಅಂತ ತಿಳಿಸಿಕೊಡ್ತೇನೆ. ಇವತ್ತು 2 ಗ್ಲಾಸು 2 ಅಥವಾ 2 ಕಪ್ಪು ರವೆ ಅಥವಾ ಬಾಂಬೆ ರವೆ, ಸಜ್ಜಿಗೆ, ಸಣ್ಣ ಸಜ್ಜಿಗೆ ಅಂತ ಹೇಳ್ತಾರೆ. ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚ ಸಕ್ಕರೆ ಹಾಕಿ ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕಿ, 1 ಚಮಚ ಎಣ್ಣೆ ಹಾಕಿ ಚೆನ್ನಾಗಿ ಕಲಸಬೇಕು. ಸರಿಯಾಗಿ ಕಲಸಿ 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 ಆ ಎಣ್ಣೆ ಎಲ್ಲ ಆ ಸಜ್ಜಿಗೆಯ ಎಲ್ಲ ರಜಗಳಿಗೆ ಹೋಗಿ ಸೇರಿಕೊಳ್ಬೇಕು. ತುಳುನಾಡು ಸೊಬಗಲ್ಲಿ ನೋಡಿ rava Puri ಮಾಡ್ತಾ ಇದ್ದೇನೆ. ಅದಕ್ಕೆ ಮಿಕ್ಸ್ ಮಾಡಲಿಕ್ಕೆ ಸ್ವಲ್ಪ ಹೊತ್ತು 5 ನಿಮಿಷ ಬಿಟ್ಟ ನಂತರ ಕಾಲು ಗ್ಲಾಸು ನೀರು ಹಾಕಿ ಸರಿಯಾಗಿ ನಾದಿಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಅದೊಂದು ಹದಕ್ಕೆ ಬರ್ತದೆ, ಹಿಟ್ಟು ಹಿಟ್ಟಾಗ್ತದೆ. ಉಂಡೆ ಮಾಡಲಿಕ್ಕಾಗುವಷ್ಟು ಅದನ್ನು ಚೆನ್ನಾಗಿ ನಾದಿಕೊಳ್ಬೇಕು. ಆಮೇಲೆ ನೋಡಿ ಇಲ್ಲಿ ಆಯ್ತಲ್ಲ ನೋಡಿ, ನಾನು 2 ಕಾಲು ಗ್ಲಾಸು ತಗೊಂಡಿದ್ದೇನೆ ಸಣ್ಣ ರವೆ. ಎಷ್ಟಾಗ್ತದೆ ಪೂರಿ ನೋಡುವ. ಈಗ ನಾನು ಸರಿಯಾಗಿ ನಾದಿದರೆ ಅದು ಚೆನ್ನಾಗಿ ಪೂರಿ ಉಬ್ಬಿ ಬರ್ತದೆ. ಯಾವುದೇ ಈನೋ ಬೇಡ, ಸೋಡದ ಹುಡಿ ಬೇಡ, ಮೈದಾ ಹುಡಿ ಬೇಡ, ಆಮೇಲೆ ಗೋಧಿ ಹುಡಿ ಬೇಡ, ಯಾವುದೇ ಹುಡಿಗಳಿಲ್ಲದೆ ಮಾಡುವಂಥ rava Puri. ಅದನ್ನು 1 ಗಂಟೆ ಹಾಗೆ ಮುಚ್ಚಿಡಬೇಕು. ಮುಚ್ಚಿಟ್ಟ ನಂತರ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ನಾದಿಕೊಳ್ಬೇಕು. ಸರಿಯಾಗಿ ಮಿಕ್ಸ್ ಮಾಡಬೇಕು. ಯಾವ ರೀತಿ ಮಾಡ್ತಾ ಇದೆ ಅದೇ ರೀತಿ ಮಾಡಬೇಕು. ನಾವು ಅಷ್ಟರ ಒಳಗಡೆ ನಾವು ಆಲೂಗಡ್ಡೆ ಬಾಜಿ ಮಾಡುವ. ನಾನು ಬೇಕಾಗಿರುವ ಸಾಮಗ್ರಿಗಳನ್ನೆಲ್ಲ ತೆಗೆದುಕೊಂಡಿದ್ದೇನೆ. ಒಗ್ಗರಣೆ ಹಾಕ್ತಾ ಇದ್ದೇನೆ ನೋಡಿ. ಉದ್ದಿನಬೇಳೆ, ಸಾಸಿವೆ, ಬೇವು ಸೊಪ್ಪು, ಸ್ವಲ್ಪ ಇಂಗು, ಆಮೇಲೆ 3 ಬಟಾಟೆಯನ್ನು ನಾನು ಬೇಯಿಸಿಟ್ಟುಕೊಂಡಿದ್ದೇನೆ, ಅದನ್ನು ಹಾಕಿಕೊಳ್ಳೋಣ. ಈಗ ಬೇಯಿಸುವ ಸ್ಮ್ಯಾಶ್ ಮಾಡಬೇಕು. ಒಗ್ಗರಣೆ ರೆಡಿ ಆಗ್ತಾ ಇದೆ. ಚಟಪಟ ಚಟಪಟ ಅಂತ ಹೇಳಲಿಕ್ಕೆ ಆಯಿತು. ಅದಕ್ಕೆ ನಾನು ಸ್ವಲ್ಪ ಇಂಗು ಹಾಕಿದ್ದೇನೆ ನೋಡಿ, ಒಂದು ಸ್ವಲ್ಪ ಚಿಟಿಕೆ ಇಂಗು. ಆಮೇಲೆ ಕಟ್ ಮಾಡಿಟ್ಟಂಥ ಈರುಳ್ಳಿ, ಹಸಿಮೆಣಸು, ಆಮೇಲೆ ಬೇವು ಸೊಪ್ಪು, ಶುಂಠಿ ಸ್ವಲ್ಪ, ಎಲ್ಲವನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಕೊತ್ತಂಬರಿ ಸೊಪ್ಪು ಹಾಕಬೇಕು. ಹಾಕಿ ತದನಂತರ ಎಲ್ಲವನ್ನು ಹಾಕಿ ಸಣ್ಣ ಉರಿಯಲ್ಲಿ ಬೇಯಿಸ್ತಾ ಇರಬೇಕು. ಸಣ್ಣ ಉರಿ ಆದ ನಂತರ ಶುಂಠಿ ಹಾಕಿದ್ನಲ್ಲ, ಸರಿಯಾಗಿ ಮಿಕ್ಸ್ ಮಾಡಬೇಕು. ಅದೊಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರುವವರೆಗೆ. ಅದಕ್ಕೆ ಒಂದು ಕಾಲು ಚಮಚದಷ್ಟು ಅರಶಿನ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ, ಆಮೇಲೆ ಸ್ವಲ್ಪ ಮಿಕ್ಸ್ ಮಾಡಿ ಗೋಲ್ಡನ್ ಬ್ರೌನ್ ಒಂಥರ ಬರಲಿಕ್ಕೆ ಪರಿಮಳ ಬರುವಾಗ ಆಗುವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಸ್ವಲ್ಪ ಒಂದು ಕಾಲು ಗ್ಲಾಸಷ್ಟು ನೀರು ಹಾಕಿ ಬೇಯಲಿಕ್ಕೆ ಬಿಡಬೇಕು. ನೀರುಳ್ಳಿ ಬೆಂದಾದಾಗ ಅದನ್ನೊಂದು ನೋಡಿ, ಅಲ್ಲಿ ಬೇಯ್ತಾ ಇದೆ. ಬೇಯ್ತಾ ಇರುವಾಗ ಸ್ಮ್ಯಾಶ್ ಮಾಡಿಟ್ಟಿರುವಂತಹ ಬಟಾಟೆ ಅಥವಾ ಆಲೂಗಡ್ಡೆಯನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ನೀರು ಹಾಕಿ ಪುನಃ ಅದನ್ನು ಬೇಯಿಸಿಕೊಳ್ಳಿ. ಆಗ ಬಾಜಿ ಸೂಪರಾಗಿರ್ತದೆ. ನಾನು ಹೇಳಿದ ರೀತಿಯೇ ಮಾಡಿದರೆ ಆಲೂಗಡ್ಡೆ ಬಾಜಿ ತಿನ್ನಲು ತುಂಬ ಚೆನ್ನಾಗಿರ್ತದೆ. ನೋಡಿ, ನಾನು ಮಾಡ್ತಾ ಇದ್ದೇನೆ ಅಲ್ಲಿ. ಅದೇ ರೀತಿ ನೀವು ಸಹ ಮಾಡಿ. ಆಲೂಗಡ್ಡೆ ಬಾಜಿ ರೆಡಿಯಾಗಿದೆ. ಇನ್ನು ನಾವು ರವಾ ಪೂರಿಯ ಕಡೆಗೆ ಹೋಗೋಣ. ರವಾ ಪೂರಿಯನ್ನು ಲಟ್ಟಿಸಬೇಕು. ಉಂಡೆ ಮಾಡಿಟ್ಟಿದ್ದೇನೆ. ಉಂಡೆ ಮಾಡಿಟ್ಟು ಸ್ವಲ್ಪ ಹುಡಿಯಲ್ಲಿ ಎಣ್ಣೆಯಲ್ಲೇ ಲಟ್ಟಿಸಲಿಕ್ಕೆ ಚೆನ್ನಾಗಿರ್ತದೆ. ನಾನು ಎಣ್ಣೆ ಬೇಡ, ಇಲ್ಲಿ ಇರುವೆಗಳ ಉಪದ್ರ ಅಂತ ಹೇಳಿಕೊಂಡು ನಾನು ಸ್ವಲ್ಪ ಹುಡಿ ತಗೊಂಡಿದ್ದೇನೆ. ಅಕ್ಕಿ ಹುಡಿ, ಕಾರ್ನ್ಫ್ಲೋರು, ಇಲ್ಲದಿದ್ದರೆ ಮೈದಾ ಯಾವುದರಲ್ಲೂ ಆದೀತು. ಲಟ್ಟಿಸಲಿಕ್ಕೆ ಮಾತ್ರ ನಾನು ತೆಗೆದುಕೊಂಡದ್ದು, ಹಿಟ್ಟನ್ನು ಕಲಸಲಿಕ್ಕೆ ನಾನು ತೆಗೆದುಕೊಳ್ಳಿಲ್ಲ. ಎಣ್ಣೆಯಲ್ಲಿ ಲಟ್ಟಿಸಿದಂಥ ಪೂರಿಯನ್ನು ಹಾಕಿ ನೋಡಿ, ಹಾಕಿದೆ ನಾನು. ವಾವ್, ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ. ಯಾವುದೇ ಸೋಡದ ಹುಡಿ ಈನು ಇಲ್ಲದೆ ನಮ್ಮ ಪೂರಿ ನೋಡಿ ಯಾವ ರೀತಿ ಇದೆ ಅಂತೇಳಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರುವವರೆಗೆ ಅದನ್ನು ಬಿಡಬೇಕು. ಜಟ್ಪಟ್ ಪೂರಿ ಬೇಕು ಮಕ್ಕಳಿಗೆ, ದೊಡ್ಡವರಿಗೆ, ಎಲ್ಲರಿಗೂ ಸಹ ಹಿತ ಆಗ್ತದೆ. ನೀವೊಮ್ಮೆ ಮಾಡಿ ಟ್ರೈ ಮಾಡಿ ಕಮೆಂಟ್ ಮೂಲಕ ನಮಗೆ ತಿಳಿಸಿ ಹೇಗಿದೆ, ಯಾವ ಟೇಸ್ಟ್ ಇದೆ ಅಂತ ಹೇಳಿಕೊಂಡು. ನೋಡಿ, ಈ ರೀತಿ ಆದರೆ ಪೂರಿ ಸರಿಯಾಗಿದೆ ಅಂತೇಳಿ ಅರ್ಥ. ನಾನು ಸರಿಯಾಗಿ ನಾದಿದ ಕಾರಣ ಅದು ಈ ರೀತಿಯಾಗಿ ಉಬ್ಬಿ ಬರ್ತದೆ. ನೋಡಿ, ಆಲೂಗಡ್ಡೆ ಬಾಜಿಯೊಂದಿಗೆ rava Puri ಸವಿಯಲು ಸಿದ್ಧವಾಗಿದೆ. Thank you so much. Like ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.